ಎಲ್ರಿಗೂ ನಮಸ್ಕಾರ ಆ್ಯಂಡ್ thank you ಈ ಥರ ಒಂದು ಇನ್ವೈಟ್ ಮಾಡಿದ್ದಕ್ಕೆ. ಆ್ಯಂಡ್ ಇಲ್ಲಿಂದ ಎಲ್ಲಿಂದ ಶುರು ಮಾಡಬೇಕು ಅಂತ ಹೇಳಿದ್ರೆ ಗೊತ್ತಾಗ್ತಾಯಿಲ್ಲ, ಯಾಕಂದರೆ ಗಣೇಶ್ ಸರ್ ಫಸ್ಟ್ ಫಿಲಿಮ್ ಚಲ್ಲಾಟದಿಂದ ಶುರು ಆಯಿತು. ಚಲ್ಲಾಟ, ಮುಂಗಾರು ಮಳೆ, ಹುಡುಗಾಟ, ಚಲುವಿನ ಚಿತ್ತಾರ, ಅಲ್ಲಿಂದ ಒಂದು ಜರ್ನಿ ಸ್ಟಾರ್ಟ್ ಆಯಿತು. ಇವತ್ತವರೆಗೂ ಮ್ಯಾಕ್ಸಿಮಮ್ ಅಂದರೆ ಒಂದು ಗೋಲ್ಡನ್ ಸ್ಟಾರ್ ಅಂತ ಹೇಳ್ತಾರೆ, ಅವ್ರು ಗೋಲ್ಡನ್ ಲಕ್ಕಿ ಸ್ಟಾರು. ಅವರ ಸಿನಿಮಾದಲ್ಲಿ ಮ್ಯೂಸಿಕ್ ಅನ್ನೋದೊಂದು ಹಂಡ್ರೆಡ್ ಪರ್ಸೆಂಟ್ ಒಂದು ಟ್ರಂಪ್ ಕಾರ್ಡ್ ಇದ್ದಂಗೆ ಇರುತ್ತೆ. ಆಮೇಲೆ ಅವ್ರ ಜೊತೆ ಅರ್ಜುನ್ ಜನ್ಯ ಅನ್ನೋ ಕಾಂಬಿನೇಷನ್ ಬಂದುಬಿಟ್ರೆ, ಯಾವಾಗಲೂ ಮೊನ್ನೆ ಅರ್ಜುನ್ ಸರ್ಗೂ ಹೇಳ್ತಾ ಇದ್ದೆ, ಸರ್ ನೀವು ಗಣೇಶ್ ಸರ್ ಅಂತ ಹೇಳಿದ್ರೆ ಕೇಳೋ ಮುಂಚೆನೇ ರೈಟ್ಸ್ ತೊಗೊಂಡ್ಬಿಡೋ ಥರ ಇರುತ್ತೆ, ಯಾಕಂದ್ರೆ ನಮ್ಗೆ ಗೊತ್ತು ಈ ಒಂದಿಲ್ಲ ಒಂದು ಸಾಂಗ್ ಅಂತೂ ಕೊಟ್ಟೇ ಕೊಡ್ತೀರಾ. ಬಟ್ ಸರ್ಪ್ರೈಸಿಂಗ್ಲಿ ನನಗೆ ಈ ಆಲ್ಬಮಲ್ಲಿ ಎಲ್ಲ ಸಾಂಗ್ ಸೂಪರ್ ಹಿಟ್ ಕೊಟ್ಟಿದ್ದಾರೆ. ಸೊ ಈ ಸಾಂಗು ಅದ್ಭುತವಾಗಿ ಹೋಗ್ತಾ ಇದೆ ಜಸ್ಕರಣ್ ಸಿಂಗ್ ವಾಯ್ಸಲ್ಲಿ. ಆಮೇಲೆ ಮ್ಯಾರೇಜ್ is fix Chandan Shetty, ಆಮೇಲೆ ಚಿನ್ನಮ್ಮ ಬಂದು ಕೈಲಾಶ್ ಖೇರ್ ಅವ್ರು ಹಾಡಿದರು. ಇನ್ನೊಂದೆರಡು ಸಾಂಗು ಬರ್ತಾ ಇದೆ. ಇವತ್ತೊಂದು ಸೋನು ನಿಗಮ್ ಹಾಡಿರೋ ಒಂದು ಸಾಂಗ್ ಬಿಟ್ಟಿದ್ದೀವಿ, ಇನ್ನೊಂದು ಕೆ ಎಸ್ ಚಿತ್ರ ಅವ್ರು ಹಾಡಿರೋದು, ಭಾಳ ದಿವಸ ಆದಮೇಲೆ ಅವರು ಕೆ ಎಸ್ ಚಿತ್ರ ಮ್ಯಾಮ್ ಹಾಡಿದಾರೆ ಒಂದು ಸಾಂಗ್, ಅದು ಬರುತ್ತೆ. ಸೊ ಅದ್ಭುತವಾದ ಆಲ್ಬಮ್ ಇದು. ಸೊ ಇನ್ನೊಂದು ಅನಿಸುತ್ತಿದೆ ಆಗುತ್ತೆ ಅನ್ನೋ ಒಂದು ಭಾಳ ಎಕ್ಸ್ಪೆಕ್ಟೇಷನ್ಸ್ ಇದೆ. So definitely all the best. ಆಮೇಲೆ ಶ್ರೀನಿವಾಸ ರಾಜ್ ಅವ್ರ ಹತ್ರ ಫಸ್ಟ್ ಟೈಮ್ ಸಿಕ್ಕಿದಾಗ ಅವರು ಕೇಳಿಸಿ ಸಾಂಗು ಅವ್ರು ಅವ್ರಿಗೆ ಒಂಥರ ತುಂಬ ಕಾನ್ಫಿಡೆನ್ಸ್, ಅವ್ರಿಗೆ ಏನು ಮಾಡಿದ್ರು ಹಿಂಗಾಗಲ್ವ, ಹಿಂಗಾಗುತ್ತೆ ಹಿಂಗಾಗುತ್ತೆ ಅನ್ನೋದೊಂದು ಅವ್ರಿಗೆ ಫಸ್ಟಿಂದನೇ ಹೇಳ್ಕೊಂಬಂದರು ಅವರು. ಸೊ ನಮಗೂ ಏನಪ್ಪ ಇವರು ಹಿಂಗೆ ಮಾತಾಡ್ತಾರೆ, ಹಿಂಗೆ ಹೋಗುತ್ತಾ ಅಂದ್ಕೊಂಡಿದ್ವಿ. ಬಟ್ ಅವ್ರ ಕಾನ್ಫಿಡೆನ್ಸ್ ಇದು, ಈ ಥರ ಸಾಂಗ್ ಹಂಡ್ರೆಡ್ ಪರ್ಸೆಂಟ್ ಹಿಟ್ಟಾಗುತ್ತೆ ಅನ್ನೋದು ನಮಗೂ ಇರಲಿಲ್ಲ, ತುಂಬ ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ. ಬಟ್ ಅವರು ಕೊಟ್ಟಿದ್ದ ನಂಬಿಕೆ ಡೆಫಿನೆಟ್ಲಿ ಇಲ್ಲಿ ವರ್ಕ್ ಆಗಿದೆ. ಆ್ಯಂಡ್ ವೆರಿ ಕಾನ್ಫಿಡೆಂಟ್, ಅವರು ಸಿನಿಮಾ ಬಗ್ಗೆನೂ ಅಷ್ಟೇ ಕಾನ್ಫಿಡೆಂಟ್ ಆಗಿದ್ದಾರೆ. ಇವಾಗ ಹದಿನೈದನೇ ತಾರೀಕು ನಾವು ಕಾಯ್ತಾ ಇದ್ದೀವಿ ಸರ್, ಎರಡನೇ ಟೈಮ್ ನೀವು ನಮಗೆ ಕಾನ್ಫಿಡೆನ್ಸ್ ನಾವು ಗೆಲ್ಲಬೇಕು. ಸೊ ಇಡೀ ತಂಡಕ್ಕೆ ಆಲ್ the best, ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಸರ್ ಏನಾಗುತ್ತೆ ರೇಟ್ಸು ಇವಾಗ ಹೇಳೋದು ಬೇಡ, ರಿಲೀಸ್ ಆಗಿಬಿಡ್ಲಿ ಬೇಕಾದ್ರೆ ಆಮೇಲೆ ಅದನ್ನು ಡಿಸ್ಕ್ಲೋಸ್ ಮಾಡೋಣ. ಬಟ್ ಡೆಫಿನೆಟ್ಲಿ ಗಣೇಶ್ ಸರ್ಗೆ ಒಂದು ಬೆಂಚ್ ಮಾರ್ಕ್ ಹೇಳ್ತೀವಲ್ಲ, ಯಾವಾಗಲೂ ನಾವು first step, second step, third step ಅಂತ ಹೋಗ್ತೀವಿ. ಇದು ನಾವು ಕೊಟ್ಟಿರೋ ಹೈಯೆಸ್ಟ್ ರೇಟ್ ಗಣೇಶ್ ಸರ್ಗೆ ಇದೇ picture sir.
Amazing. Thank you, thank you sir. Sir please, how happy are you? ಅದೇ ಅಷ್ಟೇ, ಅದು ಇನ್ನೂ ಬೆಸ್ಟ್ ಆಗುತ್ತೆ, ಇನ್ನೊಂದು ಬೆಂಚ್ ಮಾರ್ಕ್ ಈಗ ಸೆಟ್ ಆಗುತ್ತೆ.
ಸರ್, ನೆಕ್ಸ್ಟ್ ಸಾಂಗ್ ಚಾನ್ಸ್ ಕೊಟ್ಟರೆ. ಎಲ್ಲರಿಗೂ ನಮಸ್ಕಾರ. ಸೊ ವೆರಿ ಹ್ಯಾಪಿ. ಒಂದು ಹಾಡು ಅಂದರೆ ಈ ಒಂದು ಆಲ್ಬಮ್ ನನಗೆ ನಮಗೆ ಸಿಕ್ಕಿದ್ದು ತುಂಬಾ ಒಂದು ಹೇಳ್ತೀವಲ್ವ, ಟ್ರೈ ಮಾಡಿ ಎಲ್ಲ ಎಲ್ಲ ಪಿಕ್ಚರ್ ಸಿಗುತ್ತೆ ಅಂತ ಅನ್- ಅಂತೂ ಒಂದು ಎಫರ್ಟ್ ಹಾಕ್ತೀವಿ. ಬಟ್ ಯಾವುದೋ ಒಂದು ಸ್ಟಾರ್ಸು ನಮ್ಗೆ ಇದು ಒಂದು ಹೇಳಿ ಒಂದು golden sir golden star Ganesh ಅವರ ಒಂದು ಮೂವಿ ಇದು ಒಂದು ಏನೋ ಒಂದು ಸ್ಟಾರ್ ಇತ್ತು ನಮಗೆ, ಆನಂದ್ ಆಡಿಯೋಗೆ ಸಿಕ್ತು ಈ picture. And very happy and lucky, ಮೂರು ಸಾಂಗ್ ಹಿಟ್ ಆಗಿದೆ. So thank you sir again, this combination very happy. And ಅಷ್ಟೇ, I think Shyam sir ಎಲ್ಲ I think history and whatever ಏನು ಹೇಳಬೇಕಾಗಿತ್ತು ಎಲ್ಲ ಹೇಳಿದ್ದಾರೆ. So and looking forward to watch this film. Thank you so much.
ಎಲ್ರಿಗೂ ನಮಸ್ಕಾರ. ಯಾ ಮೊದಲನೇದಾಗಿ I am very glad Ganesh ಸರ್ಗೆ ನಾನು ಕೋ ಬಾನದಾರಿಯಲ್ಲಿ ಗೋಲ್ಡ್ ಫಿಶ್ಗೆಲ್ಲ ನಾನು ಹಾಡು ಹಾಡಿದ್ದೆ. I'm singer basically. So ನನ್ನ ಒಂದು ಹಾಡುಗಾರನಾಗಿ ಒಂದು ಆ, ರೂಪಿಸಿರೋದು, ಹಾಗೆ ಒಬ್ಬ ಬರಹಗಾರನಾಗಿ ರೂಪಿಸಿರೋದು ನನ್ನ ಗುರುಗಳಾದ ಶ್ರೀ ಅರ್ಜುನ್ ಜನ್ಯ ಸರ್ ಅವರು. ಸೊ ಎವ್ರಿಥಿಂಗ್ ಇದು ಏನು ಇಲ್ಲಿ ನಿಂತಿದ್ದೀನಿ ಅಂದರೆ ಅದು ಖಂಡಿತವಾಗ್ಲೂ ಅರ್ಜುನ್ ಜನ್ಯ ಸರ್ಗೆ ಸಲ್ಲಿರುವಂಥ ಗೌರವ. So thankful to him. And ಹಾಗೇನೇ ಶ್ರೀನಿವಾಸ್ ರಾಜು ಸರ್ ಅವರು, very thankful to you sir. ತುಂಬ ಫಸ್ಟ್ ಇಂದ ರೆಕಾರ್ಡಿಂಗ್ ಕಂಪೋಸಿಂಗ್ ಟೈಮ್ ನಾನು ಸ- ಆ, ಶ್ರೀನಿವಾಸ್ ರಾಜು ಸರ್ ನನ್ನ ಜೊತೆ ಇಂಟ್ರಾಕ್ಷನ್ ಇದೆ. ಸೊ ಅವಾಗಿಂದನೂ he's been very supportive. ಅಂದರೆ ಸಾಂಗ್ ಕಂಪೋಸ್ ಆದ ತಕ್ಷಣ what you think about the song, ಇದು ಹೆಂಗೆ ಹೋಗುತ್ತೆ ಅಂತ he's been very interactive. And so ಆ ಒಂದು ರೀತಿಯಾಗಿ ಆ್ಯಂಡ್ ಗಣೇಶ್ ಸರ್, ಇವಾಗ ಆನಂದ್ ಆಮ್, ಶ್ಯಾಮ್ ಸರ್ ಹೇಳ್ದಂಗೆ ಗಣೇಶ್ ಸರ್ ಅಂದರೆ ಆಲ್ಬಮ್ ಅದೊಂದು ಹಂಡ್ರೆಡ್ ಪರ್ಸೆಂಟ್ ಹಿಟ್ ಅಂತ ಅದೊಂದು ನಮ್ಮ ಕನ್ನಡಿಗರ ತಲೆಯಲ್ಲಿ ಕೂತಿರುವಂಥ ವಿಷಯನೇ. ಸೊ ಅದೇ ರೀತಿಯಾಗಿ ಈ ಒಂದು ಆಲ್ಬಮ್ ಕೂಡ ಹಾಗೆ ಹಿಟ್ ಆಗಿದೆ. ಆ್ಯಂಡ್ ಟ್ರೆಂಡಿಂಗಲ್ಲಿ ಹೋಗ್ತಿರುವಂತಹ ನಮ್ಮ ಕನ್ನಡ ಸಾಂಗ್ ಇದೆ ಅಂತ ನಮ್ಗೆ ತುಂಬ ಖುಷಿ ಇದೆ. So very glad.
ಸಖತ್ ಮಜಾ ಬಂದಿದೆ ಸಾಂಗ್. ನನಗಂತೂ ತುಂಬ ಖುಷಿ ಆಯಿತು. ಆಫ್ಟರ್ ಲಾಂಗ್ ಟೈಮ್ ಒಂದು ಬ್ಯೂಟಿಫುಲ್ ಆಗಿರುವಂಥ ಮೆಲಡಿ ಸಾಂಗು. ಅದು ನೀವು ನೀವು ಇದ್ಬಿಟ್ರಂತೆ ಸರ್, ಅದು ಅದನ್ನು ವರ್ಣಿಸೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅಂದರೆ you are the king of melody songs ಅಂತ ಹೇಳ್ಬೋದು ಕನ್ನಡ ಫಿಲಮ್ ಇಂಡಸ್ಟ್ರಿಗೆ. ಆ್ಯಂಡ್ ನೀವು ನೀವು ಡ್ಯಾನ್ಸ್ ಮಾಡಿರೋ ಸ್ಟೈಲು ಅದು ತುಂಬ ಚೆನ್ನಾಗಿ ಇಷ್ಟ ಆಯಿತು. ಅದಕ್ಕೇ ಅಷ್ಟು ಚೆನ್ನಾಗಿ ರೀಲ್ಸಲ್ಲಿ ಪಿಕ್ ಆಗಿದೆ ಅಂತ ಅಂದ್ಕೊಳ್ತೀನಿ ನಾನು. ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು thanks ಹೇಳಬೇಕಾಗಿರೋದು ಶ್ರೀನಿವಾಸ್ ರಾಜು ಸರ್ಗೆ. ಈ ಆಲ್ಬಮಲ್ಲಿ ಇಲ್ಲ ಈ ಹಾಡಿಗೆ ಚಂದನ್ ವಾಯ್ಸೇ ಬೇಕು ಅಂತ ಅಂದ್ಬಿಟ್ಟು, ಆ್ಯಕ್ಚುಲಿ ಕ್ಯಾನ್ಸಲ್ ಆಗಿತ್ತು ಆಲ್ಮೋಸ್ಟ್, ಬೇರೆಯವ್ರು ಯಾರು ಹಾಡಬೇಕಾಗಿತ್ತು, ಬಟ್ ಸ್ಟಿಲ್ ಶ್ರೀನಿವಾಸ್ ಸರು ಇಲ್ಲ ಚಂದನ್ನೇ ಹಾಡಬೇಕು ಅಂತ ಹೇಳಿ ಆ ಒಂದು ಆಪರ್ಚುನಿಟಿ ಕೊಟ್ಟರು. ತುಂಬ ತುಂಬ thank you so much for for making me being a part of this movie sir. Thank you so much. And Arjun Janya sir, of course magical composer, ನಮ್ಮ ಗುರುಗಳು, ತುಂಬ ಚೆನ್ನಾಗಿ ಸಾಂಗ್ ಕಂಪೋಸ್ ಮಾಡಿದರು. ಆ್ಯಂಡ್ ನಿತಿನ್ ಅವ್ರ ಲಿರಿಕ್ಸ್ ಬರೆದಿರೋದು ತುಂಬ ಚೆನ್ನಾಗಿ. ಆ್ಯಂಡ್ ಅವರು ತುಂಬ ಆ್ಯಕ್ಚುಲಿ ಅವರೇ ಟ್ರ್ಯಾಕ್ ಹಾಡಿದರು, ಅವ್ರ ವಾಯ್ಸಲ್ಲೇ ಮುಂಚೆ ಇತ್ತು, ಅದನ್ನೇ ಕೇಳಿಕೊಂಡು ನಾನು ಅದೇ ಥರ ಹಾಡಿದೆ. ಆ್ಯಂಡ್ ಎಂಟೈರ್ ಟೀಮ್ ಜೊತೆ ನಾನು ಕೆಲಸ ಮಾಡಿ ತುಂಬ ಖುಷಿಯಾಗಿದೆ. ಮೈಸೂರಲ್ಲಿ ನನ್ನ ಸಾಂಗ್ ರಿಲೀಸ್ ಆಯಿತು ಮಾಲಲ್ಲಿ. ಸೊ ಅವತ್ತಿಂದ ಒಂದು ಸೌಂಡ್ ಸ್ಟಾರ್ಟ್ ಆಗಿದ್ದು ಇವತ್ತವರೆಗೂ ನಿಂತಿಲ್ಲ. ಆಗಸ್ಟ್ ಫಿಫ್ಟೀನ್ತ್ವರೆಗೂ ಅದು ನಿಲ್ಲೋದಿಲ್ಲ, ಅದಾದಮೇಲೂ ನಿಲ್ಲೋದಿಲ್ಲ. August fifteenth Krishnam Pranaya Sakhi cinema release ಆಗ್ತಿದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ಫಸ್ಟ್ ಡೇ ಫಸ್ಟ್ ಶೋನೇ ನೋಡಿ ಅಂತ ಕೇಳ್ತೀನಿ. Thank you so much.
S.
ದುಬೈನ ಒಂದು ಕಾರ್ಯಕ್ರಮದಲ್ಲಿದ್ದೀನಿ, ಹಾಗಾಗಿ ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಈ ವಿಡಿಯೋ ಮೂಲಕ ನಿಮ್ಮ ಜೊತೆ ಇದ್ದೀನಿ.
ದ್ವಾಪರ ಹಾಡು ತುಂಬ ದೊಡ್ಡ ಯಶಸ್ಸನ್ನು ಮಾಡಿದ್ದಕ್ಕೆ ಮೊದಲಿಗೆ ಎಲ್ಲ ಕನ್ನಡಿಗರಿಗೆ, ಎಲ್ಲ ಕೇಳುಗರಿಗೆ ನಮಸ್ಕಾರ, ಧನ್ಯವಾದಗಳು.
Uh, there is a story behind this. In twenty twenty-one, I got a show in Bangalore, and the client uh, was a huge fan of Hane- Ganesh sir. So after that, after uh, like knowing that, I searched on YouTube, and Anisutide was one of the top trending song. So I learned that song and performed. It went really well. And coming to twenty twenty-three, uh, as soon I, as soon as I got to know that Arjun Janya sir is the judge of Saregamapa, so I, my excitement level was on peak. I wanted to participate in that show, so I participated, and this was the first song I sang in Saregamapa. So, uh, from twenty twenty-one only, I, like I used to listen to Arjun Janya sir's all the song, and I was a very big fan of his music, and I I and I wanted to meet him once in my life. So.
ಹಿರಿಯರಿಂದ ಎಲ್ರಿಗೂ ಮತ್ತೊಮ್ಮೆ ಆಶೀರ್ವಾದ ಸಿಗ್ಲಿ ಅಂತ.
ಹೇ ಗಗನ ಅನ್ನುವ ಹಾಡಿನ ಲಾಂಚಿಂಗ್ ಶುಭವಾಗಲಿ ಅಂತ ಹಾರೈಸ್ತೇನೆ.
ಸೊ
ಈ ಚಿತ್ರ ನನ್ನ ಒಂದು ನಲವತ್ತು ವರ್ಷದಲ್ಲಿ ಇಷ್ಟು ಮಜಾ ತಗೊಂಡಿದ್ದೀನಿ ಅಂತಂದರೆ ನನ್ನ ಹತ್ರ ವರ್ಣಿಸ್ಲಿಕ್ಕೆ ಶಬ್ದಗಳಿಲ್ಲ. ಹೇಗೆ ಅಂತ ಕೇಳ್ಬೋದು ನೀವು. ಪಾತ್ರ ಏನು, ನಾನೇನು ಸರ್ವಂ ಗಣೇಶಮಯಂ ಜಗತ್, ಅಲ್ಲಿ ನಾವು ಅವರ ಅವರ ಒಂದು ಕುಟುಂಬದಲ್ಲಿ ನಾವು ಭಾಗಿಗಳಾಗಿದ್ವಿ. ಅಶೋಕ್ ಅವರು, ಅವಿನಾಶ್ ಅವರು, ಸಾಧು ಅವರು, ಎಷ್ಟು ಜನ ಕಲಾವಿದರು ಬೇಕು, ಶ್ರುತಿ ಅವರು. ಇಡೀ ಸಿನಿಮಾವನ್ನು ಒಟ್ಟೊಟ್ಟಿಗೆ ನೋಡಿ ಅವ್ರ ಜೊತೆಗೆ ಸೇರಿದ ಒಂದು ಹದಿನೈದು ಇಪ್ಪತ್ತು ದಿವಸ ಇದೆಯಲ್ಲ, ನನಗೆ ಅತ್ಯಂತ ರೋಮಾಂಚನ. ಆ ನಿರ್ಮಾಪಕರು ತೋರಿದಂತಹ ಒಂದು ಪ್ರೀತಿ, ಕನ್ನಡ ಚಿತ್ರರಂಗ ಇಷ್ಟೊಂದು ಇಷ್ಟು ದೊಡ್ಡವಾಗಿ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನುವಷ್ಟು ಆಶ್ಚರ್ಯವನ್ನು, ಕೌತುಕವನ್ನು ನಾನು ನೋಡಿದ ಹಾಗಾಯಿತು. ನಾನೊಬ್ಬ ಸಣ್ಣ ಕಲಾವಿದನಾಗಿ ಹೇಳ್ತೀನಿ, ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಚಿತ್ರ ಅತ್ಯಂತ ಮಜವಾಗಿದೆ, ಖುಷಿಯಾಗಿದೆ, ಆನಂದವಾಗಿದೆ. ದ್ವಾಪರಯುಗದ ಶ್ರೀಕೃಷ್ಣನ ಅನೇಕ ಲೀಲೆಗಳ ಒಂದು ಅಂಶವೋ ಏನೋ ಅನ್ನುವಷ್ಟರ ಮಟ್ಟಿಗೆ ಅದು ಕೃಷ್ಣನ ಪ್ರಣಯ ಸಖಿಯಾಗಿ ನಮ್ಮ ಕನ್ನಡ ಚಿತ್ರರಂಗ ಸಿಗ್ತಾ ಇದೆ. ಮತ್ತೊಮ್ಮೆ ಈ ಚಿತ್ರದಿಂದ ಕನ್ನಡ ಚಿತ್ರರಂಗ ಮತ್ತೆ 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 ಉನ್ನತ ಸ್ಥಾನಕ್ಕೆ ಹೋಗಲಿಕ್ಕೆ ಅವಕಾಶ ಇದೆ, ಶ್ರೀಮಂತವಾಗಲಿಕ್ಕೆ ಅವಕಾಶ ಇದೆ. ಯಾಕೆಂದರೆ ಮಸುಕಾಗಿರುವ, ಮಬ್ಬಾಗಿರುವ ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಬೆಳಕು ಬರ್ತದೆ ಧೂಮ್ ಧಾಮಾಗಿ ಅಂತ ಹೇಳಿಕೊಂಡು ಈ ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವದ ಶುಭ ದಿನದಂದು ಶುಭ ಹಾರೈಸ್ತೇನೆ. ದೇವರು.
ತುಂಬ ಎಲ್ಲರಿಗೂ ನಮಸ್ಕಾರ. ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಈ ಫಿಲಮಲ್ಲಿ ಒಂದು ಪಾರ್ಟ್ ಆಗಿದ್ದಕ್ಕೆ ನನಗೆ ತುಂಬ ಖುಷಿ ಆಗ್ತದೆ.
ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಹೇಳಬೇಕಂದ್ರೆ ಈ ಫಿಲಮಲ್ಲಿ ಆ್ಯಕ್ಟ್ ಮಾಡಿದ್ದಕ್ಕೆ, ಎಲ್ಲ ಆರ್ಟಿಸ್ಟ್ ಜೊತೆಗೆ, ದೊಡ್ಡ ದೊಡ್ಡ ಆರ್ಟಿಸ್ಟ್ ಜೊತೆಗೆ ಆ್ಯಕ್ಟ್ ಮಾಡೋಕ್ಕೆ ನಂಗೆ ತುಂಬ ಖುಷಿ ಆಯಿತು. ಎವ್ರಿ ಒನ್, ಗಣೇಶ್ ಸರ್ ಆಗಿರ್ಬೋದು, ಶ್ರೀನಿವಾಸ್ ಸರ್ ಆಗಿರ್ಬೋದು. ನಾನು ಮಾನ್ಸಿ ಮ್ಯಾಮ್ ಮತ್ತು ಶಿವದೂತ್ ಸರ್ ಮಗ ಆಗಿ ಮಾಡಿದ್ದೀನಿ ಮತ್ತು ಗಣೇಶ್ ಸರ್ ತಮ್ಮ ಆಗಿ ಮಾಡಿದ್ದೀನಿ. ತುಂಬ ಖುಷಿ ಆಯಿತು. Wonderful experience. Thank you.
ಹಾಂ,
ನಾನು ಗಣೇಶ್ ಸರ್ ಅವರ ಅಕ್ಕನ ಮಗಳು ಕ್ಯಾರೆಕ್ಟರ್ ಮಾಡಿದ್ದೀನಿ.
ಓಕೆ.
ನನ್ನ special thanks director Srinivas sir ಅವರಿಗೆ, ಆಮೇಲೆ ಗಣೇಶ್ ಸರ್ ಅವರಿಗೆ.
ಹಾಂ,
ನನಗೆ ಒಂದು ಆಪರ್ಚುನಿಟಿ ತುಂಬ ಇಂಪಾರ್ಟೆಂಟ್ ಆಗಿದೆ, ಯಾಕಂದರೆ ಗೋಲ್ಡನ್ ಸ್ಟಾರ್ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಗೋಲ್ಡನ್ ಅಪಾರ್ಚು opportunity ಸಿಕ್ಕಾಗಿದೆ.
ಓ ಮೈ god.
Thank you. Please.
All ಮೂರು ಸಾಂಗ್ಸ್ ಹಿಟ್ ಆಗಿದ್ದಕ್ಕೆ thanks to everyone. First here main person Arjun Janya ಅವ್ರ ಕಾಂಬಿನೇಷನಲ್ಲಿ ಆಲ್ಮೋಸ್ಟ್ ಫೋರ್ ಫಿಲಮ್ಸ್. ಇದಕ್ಕೆ ಮುಂಚೆ ಒಂದು musical we started, some other reasons I stop the film, ಬೇರೆ reasons. I know that Arjun is a magical composer ಅನ್ನೋದು ಎವ್ರಿಬಡಿ ನೋಸ್ that. But ನನಗೆ ಆಪರ್ಚುನಿಟಿ ನಡುವೆ ಒಂದು ಸಾರಿ we thought that ಅದು ಮಿಸ್ ಆಗಿದೆ. Even we compose three songs in the film. ಆವಾಗ I decided some magical songs ಆಗುತ್ತೆ ಅನ್ನೋದು is a three years back. But Krishna Pranaya Sakhi, when I wrote the subject, I decide to say musical ಅನ್ನೋದು. ಬಟ್ ಮ್ಯೂಸಿಕಲ್ ಆಗಿ ಕನ್ಫರ್ಮ್ ಆಗಿ ಹಿಟ್ ಆಗುತ್ತೆ nobody can say that. But I am day ಒನ್ನಿಂದ first Arjun is very busy with his forty five film. ಅದರಲ್ಲೂ ಒಂದು ಟೈಮ್ ತೆಗೆದು this kind of a magical album, almost it's a fourth song what you heard. But ಇದರಲ್ಲಿ total when I plan it was nine songs film, but ಅದು ರೆಡ್ಯೂಸ್ ಆಗಿ ರೆಡ್ಯೂಸ್ ಮಾಡಿ I made it seven songs.
ಮೊದಲದಾಗಿ ಎಲ್ರಿಗೂ ನಮಸ್ಕಾರ, ಮಾಧ್ಯಮದವರಿಗೂ ಹಾಗೆ ಇಲ್ಲಿ ಸೇರಿರೋ ಪ್ರತಿಯೊಬ್ಬರಿಗೂ ನಾನು ನಮಸ್ಕಾರ. ಆ್ಯಂಡ್ ಒಂದು ಮೀಮ್ ನೋಡಿದ್ದೆ, whenever K F I needs amazing song, Ganesh sir be like mic drop ಅಂತ. ಸೊ ಅದು ಡೆಫಿನೆಟ್ಲಿ ಟ್ರೂ. ಸೊ ಸಕ್ಕತ್ತಾಗಿ ಕಾಣಿಸ್ತೀರಾ sir, very charming. In fact ಒಂದು ಹತ್ತು ಸತಿ ನೋಡಿದೆ ನಾನು ಬ್ಯಾಕ್ಗ್ರೌಂಡ್ ನೋಡೋಕ್ಕೆ, ಬಟ್ ನಿಜವಾಗ್ಲೂ ನೋಡೋಕ್ಕಾಗಲಿಲ್ಲ, ನಿಮ್ಮನ್ನು ಬಿಟ್ಟು ಕಣ್ಣೇ ಹೋಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತೀರಾ, ಅಮೇಝಿಂಗ್. ಆ್ಯಂಡ್ ಶ್ರೀನಿವಾಸ್ ರಾಜು ಸರ್ ನನಗೆ ಡೇ ಒನ್ನೇ ಹೇಳಿದರು, this will be hundred percent musical album ಆಗ ಮೀನ್ ಆಲ್ಬಮ್ ಹಿಟ್ ಆಗುತ್ತೆ ಅಂತ. ಸೊ ಅವ್ರು ಓಕೆ ನಾರ್ಮಲಾಗಿ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡೆ, but definitely it proved sir, you prove the words. So congratulations. And ಈ ಸಾಂಗ್ ದ್ವಾಪರ ಸಾಂಗ್ ಹೇಗಾಗ್ಬಿಟ್ಟಿದೆ ಅಂದರೆ, ಸಾಂಗ್ ಆಫ್ ಮಾಡಿದ್ರು ಪ್ಲೇ ಆಗಿಲ್ಲ ಅಂದರೂ ಮೈಂಡಲ್ಲಿ ಜೇನ ದನಿಯು ಅದು ಓಡ್ತಾನೆ ಇದೆ, ಮಲ್ಗಕ್ಕೆ ಆಗ್ತಾಯಿಲ್ಲ. So your voice is very addictive, congratulations. And Chandan sir already he has proved. So my marriage is fix ಕೂಡ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಈ ಥರ ಒಂದು ಮ್ಯೂಸಿಕಲ್ ಹಿಟ್ ಸಿನಿಮಾದಲ್ಲಿ ಭಾಗಿಯಾಗಿರೋದು ತುಂಬ ಪ್ರೌಡ್. ಆ್ಯಂಡ್ ನನ್ನ ಸಾಂಗ್ ಕೂಡ ಬರ್ತಾ ಇದೆ, ಜ ಜಯಂತ್ ಕಾಕಿಣಿಯವರು ಅದಕ್ಕೆ ಲಿರಿಕ್ ಬರೆದಿದ್ದಾರೆ. So looking forward to that song as well. So ಈಗ ಹೇಗಗನ ಕೇಳಿದ್ವಿ, ತುಂಬ ಚೆನ್ನಾಗಿದೆ. ಸೊ ಈ ಮೂರು ಸಾಂಗ್ಗೆ ಹೇಗೆ ನೀವೆಲ್ಲರೂ ಸಪೋರ್ಟ್ ಮಾಡಿದ್ದೀರಾ, ಈ ಹೇಗಗನಕ್ಕೂ ಹಾಗೆ ಮುಂದೆ ರಿಲೀಸ್ ಆಗೋ ಎಲ್ಲ ಸಾಂಗು ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಆಗಸ್ಟ್ ಹದಿನೈದಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ನೋಡಿ. Thank you.
ನಾಲ್ಕನೇ ಸಾಂಗು ರಿಲೀಸ್, ಅದರ ಜೊತೆಯಲ್ಲಿ ಆಡಿಯೋ ಸೂಪರ್ ಹಿಟ್ ಅಂತ ನಮ್ಮ ಆನಂದ್ ಆಡಿಯೋ ಅವರು ಮಾಡಿದ್ದಾರೆ. ಮೊದಲಿಗೆ ನನ್ನ ಕಡೆಯಿಂದ ಆನಂದ್ ಆಡಿಯೋ ಅವರಿಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ನಡುವೆ song super hit, audio super hit ಅಂತ ಕೇಳಿದ್ದು ಬಹಳ ಕಮ್ಮಿ. ಫಸ್ಟೆಲ್ಲ ಮಾಡ್ತಿದ್ವಿ ಆಡಿಯೋ ಸೂಪರ್ ಹಿಟ್ ಅಂತ ಒಂದು ಪ್ರೋಗ್ರಾಮು, ಕಾರ್ಯಕ್ರಮ ಅಂತ. ಈ ಸಾಂಗ್ ಹಿಟ್ಟಾಗಿದ್ದ ತಕ್ಷಣ ನಾವು ಟೀಮ್ ಅವರು ಮಾತಾಡ್ತಾ ಇದ್ವಿ, ನಾಲ್ಕನೇ ಸಾಂಗ್ ಯಾವಾಗ ಬಿಡಬೇಕು ಅಂತ. ಸೊ ಆವಾಗ ನಮ್ಗೆ ಆನಂದ್ ಆಡಿಯೋ ಅವ್ರು ಹೇಳಿದ್ರು, ಸರ್ ಇದು ಬೇರೆ ಲೆವೆಲ್, ಇದು ಸಮಥಿಂಗ್ ಎಲ್ಸ್ ಸರ್, ನಾನು ಇದನ್ನು ಒಂದು ಪ್ರೋಗ್ರಾಮ್ ಇವೆಂಟ್ ಮಾಡಿಬಿಟ್ಟು ಸೂಪರ್ ಹಿಟ್ ಇವೆಂಟ್ ಮಾಡಲೇಬೇಕು ನಮ್ಮ ಕಂಪ್ನಿಯಿಂದ ಅಂತ ಹೇಳಿದ್ರು. Thank you Shyam ಅವರೇ. ಆ್ಯಂಡ್ ಆನಂದ್ ಆಡಿಯೋ ಜೊತೆ ನನ್ನ ಸಂಬಂಧ ಶ್ಯಾಮ್ ಅವ್ರು ಹೇಳಿದ ಥರ ತುಂಬಾ ದೊಡ್ಡ ಸಂಬಂಧ, ರಿದಮ್ಮೇ ಬೇರೆ ಅದು. ಅವರೇ ಹೇಳಿದ್ರು, ನನ್ನ ಚಿತ್ರ ಜೀವನದ ಇಷ್ಟು ವರ್ಷದ ಬದುಕಿನಲ್ಲಿ ಸಾಂಗ್ಸ್ ಬಗ್ಗೆ ಮೇಡಮ್ ಅವ್ರು ಹೇಳಿದ್ರು, ಸಾಂಗ್ಸ್ ಚೆನ್ನಾಗಿರುತ್ತೆ ಅಂತ ಪ್ರತಿಯೊಬ್ಬರು ಹೇಳಿದ್ರು. ಅದರಲ್ಲಿ ಕ್ರೆಡಿಟು ನಮ್ಮ ಆನಂದ್ ಆಡಿಯೋಗೆ ಹೋಗಬೇಕು. ಆ್ಯಂಡ್ ಈ ಸಿನಿಮಾಗೆ ನನ್ನ ಹಿಂದಿನ ಎಲ್ಲ ಸಿನಿಮಾಗಿಂತ ಅತಿ ಹೆಚ್ಚು ಡಬಲ್ ದುಡ್ಡನ್ನು ಕೊಟ್ಟು ರೈಟ್ಸ್ನ ತೊಗೊಂಡಿದ್ದಾರೆ, ಅದಕ್ಕೆ ಧನ್ಯವಾದಗಳು. ಆ್ಯಂಡ್ ನೆಕ್ಸ್ಟ್ ಪಿಕ್ಚರ್ಗೆ ಈಗಲೇ ಇನ್ನೊಂದು ಧನ್ಯವಾದಗಳು, ಏ ಡಬಲ್ ಆಗಲಿ ಅನ್ನೋ ಶೀಲ್ಡ್ ಬರ್ತಾ ಇದೆ ಅಂತ ಕೊಡ್ತೀವಿ, ಅದು ಸಡನ್ನಾಗಿ ಕರೆದ್ಬಿಟ್ಟೆ ನಾನು. Thank you Prajwal, and all the best, ನಿಮಗೆ ಒಳ್ಳೇದಾಗಲಿ, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ರಿ. Okay, thank you.
ಸ್ಮರಣಿಕೆಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. Thank you so much Utsav ಅವರೇ. ಒಂದು ಬ್ಯೂಟಿಫುಲ್ ಮೊಮೆಂಟನ್ನು ಪ್ರಶಾಂತ್ ಜಿ ರುದ್ರಪ್ಪ ಅವರು ಅವರ ಪರವಾಗಿ ನಮ್ಮ executive producer sir Sharath sir ಈ ಮೊಮೆಂಟವನ್ನು ಸ್ವೀಕರಿಸ್ತಾ ಇದ್ದಾರೆ. Heartly congratulation Sharath sir, super hit ಹಾಡುಗಳ ಸರದಾರರಾಗಿದ್ದೀರಾ ಇಡೀ ಚಿತ್ರತಂಡ. Thank you so much. ಹೌದು, ಎಲ್ಲ ಸ್ಮರಣಿಕೆಗಳು ಕೂಡ ಕಸ್ಟಮೈಸ್ಡ್ ಆಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಪ್ರಜ್ವಲ್ ಅವ್ರಿಗೂ ಕೂಡ ಕೊಡಬೇಕು ಪ್ಲೀಸ್. ಗಣೇಶ್ ಸರ್, ಪ್ರಜ್ವಲ್ ಅವ್ರಿಗೂ ಕೂಡ ಒಂದು memento please. Thank you so much Prajwal ಅವರೇ for the wonderful work. Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.